ನಮಸ್ಕಾರ.
ನಾವು ಕನ್ನಡ ನೈನಿಂದ ವಿಸ್ಮಯ ಕಾರ್ಯಕ್ರಮ ಶಿವಸ್ವಾಮಿ ಅಂತ ಮಾತಾಡ್ತಾ ಇರೋದು.
ಸಂತೋಷ.
ಬುದ್ಧಿ, ಈಗ ಈ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ವಿ.
ಹ್ಮ್
ಹೋಮದ ಯಾಗದ ಮಂಟಪ ರೆಡಿ ಮಾಡಿದ್ದೀರಾ, ಮತ್ತೆ ಇಲ್ಲಿ ಅಷ್ಟು ದಿಗ್ಬಂಧನೆಗಳೆಲ್ಲ ಇದೆ, ಮತ್ತೆ ಇದಕ್ಕೆ ಏನಂತ ಹೇಳ್ತೀರಾ ಬುದ್ಧಿ ಇದಕ್ಕೆ?
ಹ್ಮ್ ಈ ಒಂದು ಲಕ್ಷ್ಮಿ ಅನುಷ್ಠಾನ ಅಂತ ಹೇಳಿ ಕರೀತೀವಿ. ಶತ್ರು ಉಪಟಳ ಜಾಸ್ತಿ ಆದಾಗ, ಮತ್ತೆ ನಾವು ಮನೆ ಒಳಗೆ ಕೆಲಸ ಕಾರ್ಯಗಳು ಅನೇಕವಾಗಿ ಲಾಸ್ ಅಂತ ಬಂದಾಗ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಸ್ ಅಂತ ತೋರಿಸಿದಾಗ, ನಾವೇನೇ ಕೈ ಹಾಕಿದ್ರು ಕೂಡ ಅದರಲ್ಲಿ ವಿಪರೀತವಾದಂಥ ಲಾಸು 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 ಅನ್ನುವಂಥ ಬಂದಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಶಾಸ್ತ್ರವನ್ನು ನೋಡಿದಾಗ ಏನು ಆ ಶಾಸ್ತ್ರದಲ್ಲಿ ಶತ್ರುಕಾಟ ಇದೆಯಾ, ಅಥವಾ ನಮಗೇನಾದ್ರು ಲಕ್ಷ್ಮೀ ದೋಷ ಇದೆಯಾ, ಅಥವಾ ನಮ್ಮ ವ್ಯಾಪಾರ ಲಕ್ಷ್ಮೀ ದೋಷ ಇದೆಯಾ, ಇಂಥ ಒಂದು ಸಂದರ್ಭದಲ್ಲಿ ಆ ದೋಷಗಳನ್ನು ಕಂಡುಹಿಡಿದು ಒಂದು ಪುಣ್ಯಕ್ಷೇತ್ರವಾಗಿರಬೇಕು. ಆ ಪುಣ್ಯಕ್ಷೇತ್ರದಲ್ಲಿ ಈ ರೀತಿ ಲಕ್ಷ್ಮಿಗೆ ಒಂದು ವಿಜಯಲಕ್ಷ್ಮಿ ಒಂದು ಮಂಡಲವನ್ನ ಇಲ್ಲಿ ನಾವು ರಚನೆ ಮಾಡಿದ್ವಿ. ವಿಜಯಲಕ್ಷ್ಮಿ ಮಂಡಲವನ್ನ ರಚನೆ ಮಾಡಿ ಅಲ್ಲಿ ಕಲಶ ಸ್ಥಾಪನೆಯನ್ನ ಮಾಡಿ ಶತ್ರು ನಿಗ್ರಹ ಹೋಮವನ್ನು ಮತ್ತು ಲಕ್ಷ್ಮಿ ಅನುಷ್ಠಾನವನ್ನು ಮಾಡುವಂತಹ ರೀತಿ ನೀತಿಗಳನ್ನ ಇಲ್ಲಿ ತೋರಿಸುವಂತ ಒಂದು, ಮತ್ತೆ ಈ ಪೂಜೆ ಪುನಸ್ಕಾರಗಳಿಂದ ಭಕ್ತರಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಈ ಪೂಜೆ ಪುನಸ್ಕಾರ.
ಇದು ಹೇಗೆ ಪ್ರಥಮವಾಗಿ ಅಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ವಿ, ಅದರ ಉದ್ದೇಶ ಏನು?
ಅಲ್ಲಿ ಪುಣ್ಯ ಅಂದ್ರೆ ನಮ್ಮ ಶರೀರದಲ್ಲಿ ವಾಮಾಚಾರಿಕ ದೋಷಗಳು ಪ್ರಾಪ್ತಿಯಾದಂತಹ ಒಂದು ಸಂದರ್ಭ ಆಗಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ದರಿದ್ರ ವ್ಯಾಪಾರ ಲಕ್ಷ್ಮೀ ದೋಷಗಳಿದ್ದಾಗ ಒಂದು ಪುಣ್ಯಕ್ಷೇತ್ರದಲ್ಲಿ ಮಹಾಪುಣ್ಯವನ್ನ ಮಾಡಿಸಿದಾಗ ಆ ದರಿದ್ರ ದೋಷಗಳು ನಿವಾರಣೆ ಆಗ್ತವೆ ಅನ್ನೋ ಒಂದು ಪ್ರತೀತ. ಆ ಪುಣ್ಯಹಾದಿ ಮತ್ತೆ ಪಂಚಕಲಶಗಳು ಮತ್ತೆ ಈ ಒಂದು ನಾಂದಿ ಮತ್ತೆ ನವಗ್ರಹಾದಿಗಳ ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರ ಮೂಲಕವಾಗಿ ನಮ್ಮಲ್ಲಿರ್ತಕ್ಕಂಥ ಸರ್ವದರಿದ್ರ ನಿವಾರಣೆ ಆಗುತ್ತೆ ಅನ್ನೋ ಒಂದು ಪ್ರತೀತಿ.
ಪ್ರತಿನಿಧಿ ಮತ್ತೆ ಹಾಗೆ ಈಗ ಈಗ ಹೋಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಇಲ್ಲೆಲ್ಲ ಈಗ ತಡೆಗಳನ್ನ ಫಿಕ್ಸ್ ಮಾಡಿದ್ದಾರೆ.
ಹೌದು ಹೌದು. ಇದು ತಡೆಯನ್ನ ಬರಲ್ಲ, ಇದನ್ನ ಬಂಧ ವಿಮೋಚನ.
ಇದರ ಹಾಂ ಬಂದ
ಬಂಧ ವಿಮೋಚನ ಅಂತಂದ್ರೆ ಯಾವಾಗ ನಾವು ಅನೇಕ ಸಮಸ್ಯೆಗಳಿಗೆ ಒಳಗಾಗಿ ನಮ್ಗೆ ಏನೋ ದರಿದ್ರ ಕಾಡ್ತಾ ಇದೆ, ನಮ್ಗೇನೋ ಎಲ್ಲೂ ಕೂಡ ನಿವಾರಣೆ ಆಗ್ತಾ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಇದೊಂದು ಸದಾಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಪೂಜಾ ವಿಶೇಷತೆ. ಇದನ್ನ ಸದಾಚಾರದಲ್ಲಿ ನೋಡಿ ಇಲ್ಲಿ ಬಳಕೆ ಮಾಡಿರ್ತಕ್ಕಂಥದ್ದು ಕುಂಬಳಕಾಯಿಯನ್ನ ಬಳಕೆ ಮಾಡಿದ್ದೀವಿ, ನಿಂಬೆಹಣ್ಣನ್ನ ಬಳಕೆ ಮಾಡಿದ್ದೀವಿ, ತೆಂಗಿನಕಾಯಿಯನ್ನ ಬಳಕೆ ಮಾಡಿದ್ದೀವಿ, ಮಂಡಲ ಹಾಕಿದ್ದೀವಿ. ಈ ಮಂಡಲದೊಳಗೆ ಒಂದು ವಿಶೇಷವಾಗಿ ಬಂಧ ವಿಮೋಚನ ಪೂಜಾ ಕೈಂಕರ್ಯ ಅಂತ ಹೇಳಿ ಇದಕ್ಕೆ ಕರಿತೀವಿ ನಾವು.
ಈಗ ಬುದ್ಧಿ ಕೆಲವು ಗಿಡಮೂಲಿಕೆ ಕಾಣ್ತಾ ಇದೆ.
ಹೌದು.
ಇದೆಲ್ಲ ಇಲ್ಲಿ ಭಸ್ಮನ ಹೋಮ ಮಾಡೋದ್ರಿಂದ ಏನು ಶಕ್ತಿ ಆಗುತ್ತೆ?
ಈಗ ಲಕ್ಷ್ಮೀ ಅನುಷ್ಠಾನ ಅಂತ ಹೇಳಿ ಶತ್ರು ನಿಗ್ರಹ ಅಂತ ಹೇಳಿ ಬಂತು. ಪ್ರಥಮವಾಗಿ ಈ ಹೋಮ ಹವನಾದಿಗಳನ್ನ ಮಾಡಿ ನಮ್ಮಲ್ಲಿ ನಮಗಿರ್ತಕ್ಕಂತಹ ಶತ್ರು ವ್ಯಾಧಿಯನ್ನ ನಿವಾರಣೆ ಮಾಡತಕ್ಕಂಥ ಒಂದು ಶತ್ರು ನಿಗ್ರಹ ಹೋಮ ಮತ್ತು ಲಕ್ಷ್ಮಿಗೆ ಅಂದ್ರೆ ನಮಗೆ ವ್ಯಾಪಾರ ವ್ಯವಹಾರಗಳಿಗೆ ಅನುಕೂಲವಾಗಲಿ ಅನ್ನುವಂತಹ ಲಕ್ಷ್ಮಿಗೆ ಅನುಷ್ಠಾನವನ್ನು ಮಾಡಿ ಅವಳಿಗೆ ಶಕ್ತಿ ನೀಡ್ತಕ್ಕಂಥದ್ದು. ಆ ಏನು ಆ ಕಲಶಗಳಿದ್ದಾವೆ, ಆ ಕಲಶದ ಶಕ್ತಿಯನ್ನು ನಮ್ಮ ಗೃಹಕ್ಕೆ ತಗೊಂಡೋಗಿ ಸ್ಥಾಪನೆ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರ ಮೂಲಕವಾಗಿ ನಮಗೆ ಆಯುಷು, ಆರೋಗ್ಯ, ನಾವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರ ವೃದ್ಧಿಯಾಗುತ್ತೆ ಅನ್ನೋ ಒಂದು ಪ್ರತೀತಿ.
ಇಲ್ಲಿ ಮನುಷ್ಯನಿಗೆ ಏನೇನು ತೊಂದರೆಗಳು ಆಪತ್ತಿರುತ್ತೆ ಅದು ಕೂಡ ನಿವಾರಣೆ ಆಗ್ತದೆ ಇದನ್ನು ಮಾಡಿದ್ರಿಂದ.
ಖಂಡಿತ ಆಗತ್ತೆ, ಖಂಡಿತ ಖಂಡಿತ ಆಗತ್ತೆ.
ಸಾರ್ವಜನಿಕವಾಗಿ ಯಾರಿಗೆ ಕುಟುಂಬದ ತೊಂದರೆ ಆಗಿರ್ಬೋದು, ರಾಜಕಾರಣದ ತೊಂದರೆ ಆಗಿರ್ಬೋದು, ಅಥವಾ ಸಾಮಾಜಿಕವಾಗಿ ತೊಂದರೆಗಳು ಏನೇನೋ ಇರುತ್ತೆ ಪಿಡುಗುಗಳು, ಇವೆಲ್ಲ ಮಾಡಿಸೋದ್ರಿಂದ ಅವರಿಗೆ ನಿವಾರಣೆ ಆಗುತ್ತಾ?
ಹೌದು, ಖಂಡಿತ ನಿವಾರಣೆ ಆಗುತ್ತೆ, ಖಂಡಿತ. ಅದಕ್ಕೆ ಎರಡು ಮಾತಿಲ್ಲ. ಆದ್ರೆ ಇಲ್ಲಿ ನಂಬಿಕೆ ಮಹಾ ದೊಡ್ಡದು. ನಂಬಿಕೆ ಇಟ್ಟು ಮಾಡಿಸಿದ್ರೆ ಮಾತ್ರ ಅದು ಅನುಕೂಲ ಆಗುತ್ತೆ. ಅಪನಂಬಿಕೆ, ಅಯ್ಯೋ ಏನು ಹೋಮ ಸುಳ್ಳು, ಅದ್ರಾಗ ಏನಿದೆ, ಇದೇನೋ ಮಂಡಲ ಹಾಕಿದ್ದಾರೆ, ಇದ್ರಾಗ ಏನೋ ಬಂಧ ವಿಮೋಚನೆ ಮಾಡ್ತೀನಿ ಅಂತಾರೆ, ಇದರಲ್ಲಿ ಏನಿದೆ, ಇದೇನೋ ಮಂಡಲ ಹಾಕಿದ್ದಾರೆ, ಲಕ್ಷ್ಮಿ ಅನುಷ್ಠಾನ ಮಾಡ್ತೀನಿ ಅಂತಾರೆ, ಅದ್ರಾಗ ಏನಿದೆ ಅಂತಂದ್ರೆ ಅದ್ರಾಗ ಏನೋ ಪ್ರತಿಫಲ ಸಿಗಲ್ಲ. ನಂಬಿಕೆ ದೈವ ಅಷ್ಟೇ.
ಖಂಡಿತ. Thank you.